ನಾನು ನಿಮಗೆ ಪರ್ಟಿಕ್ಯುಲರ್ ಆಗಿ ಒಂದು ಮೇಕಪ್ ಸ್ಟುಡಿಯೋನ ತೋರಿಸ್ಬಿಟ್ಟು ಆ್ಯಸ್ it is ನನಗೆ ಹಾಗೆ ಬೇಕು ಅಂತ ಏನಾದರೂ ನಿಮ್ಮ ಹತ್ರ ನಾನು ಸ್ಟುಡಿಯೋ ರೀಕ್ರಿಯೇಟ್ ಮಾಡಿಸಿದ್ದೀನಾ ಸರ್?
ಇಲ್ಲ ಮೇಡಮ್, ಅದು ಚಾನ್ಸೇ ಇಲ್ಲ ಆ ಥರ.
ಹಾಂ, ಅವರು ಏನಂತ ಹಾಕ್ತಿದ್ದಾರೆ, ಇವಾಗ ನಾನು Glam5 Makeover studio ಇದೆಯಲ್ಲ, ಅದನ್ನು ಗ್ಲಾಮ್ 5 ಮೇಕಪ್ ಸ್ಟುಡಿಯೋ ಅಂತ ನಾನು ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾ ಇದ್ದೀನಿ, ಆಯಿತಾ?
ಹೌದು.
ಸೊ ಆ ಹುಡುಗಿ ಏನು ಮಾಡಿದಾಳೆ, ಇಲ್ಲೇ ಸಿದ್ಧಾರ್ಥ ಲೇಔಟಲ್ಲೇ ಇರೋದಂತೆ.
ಓಕೆ.
So interior design, backdrop design ಮತ್ತು ಸ್ಟ್ರಿಪ್ ಲೈಟ್ ಡಿಸೈನು ಮತ್ತು ನೀವು ಫ್ರೇಮ್ ಹಾಕೊಟ್ಟಿದ್ರಲ್ಲ ನನಗೆ ಗ್ಲಾಸ್ ಫ್ರೇಮು, ಅದ್ರದ್ದೇನಾದರೂ ನಾನು ಐಡಿಯಾನಾದರೂ ನಿಮ್ಗೆ ಹೇಳಿದ್ನಾ ಸರ್ ಗ್ಲಾಸ್ ಫ್ರೇಮ್ದು, ನನಗೆ ಫ್ರೇಮ್ ಕೂಡ ಬೇಕು ಗ್ಲಾಸ್ದು ಅಂತ?
ಹ್ಮ್ ಹ್ಮ್ ಮೇಡಮ್, ಅದನ್ನೆಲ್ಲ ಮಾಡಿ ಸೇಫ್ಟಿ ಪರ್ಸನ್ಗೆ, ಔಟ್ಲುಕ್ ಪರ್ಸನ್ಗೆ ನಾವು ಇಂಟೀರಿಯರ್ ಕ್ರಿಯೇಟ್ ಮಾಡಿರೋದು.
ಹಾಂ, ಅವರು
ಇಂಟೀರಿಯರ್ ಬಂದು ಯಾರಪ್ಪನ ಸೊತ್ತು ಅಲ್ಲ ಮೇಡಮ್.
ಹಾಂ, ಅವರು ಹಾಂ sir, one second, one second, ನಾನು ಈ ಕಾಲ್ನ ರೆಕಾರ್ಡ್ ಮಾಡ್ಬೋದಾ ಸರ್?
ಈಗ ನಾನು ಆಕ್ಚುಲಿ ಇಲ್ಲಿ ಕೇಳಿಸ್ಕೊಳ್ಳಿ ಮೇಡಮ್, ನಾನು apartment KRS ಮಾಡಿ ಮಾಡಿ ಮಾಡ್ಕೊಳ್ಳಿ madam. ಈಗ ಇಲ್ಲಿ ನಾವು KRS apartment work ಮಾಡ್ತಿದ್ದೀವಿ madam.
Yeah sir, thank you so much. ಹೇಳಿ ಸರ್. Okay ಓಕೆ
More than 300 flats ಇದೆ ಇಲ್ಲಿ. ನಾವೊಂದು ಬ್ಲಾಕ್ ಡಿ ಬ್ಲಾಕ್ ಅಂತ ಒಂದು ಬ್ಲಾಕ್ ಅಲ್ಲಿ ಮಾಡ್ತೇವೆ. 10th floor ಇರುತ್ತೆ ಟೋಟಲ್ ಇದ್ರಲ್ಲಿ.
ಓಕೆ.
ಇದರಲ್ಲಿ ಮಿನಿಮಮ್ ಎಲ್ಲ 60 ಫ್ಲಾಟ್ಸ್ ಇದೆ ಒಂದು ಬ್ಲಾಕ್ ಅಲ್ಲಿ.
ಹ್ಞೂ ಹ್ಞೂ.
ಓಕೆ, ನಾನು ಡಿ ಬ್ಲಾಕ್ ಅಲ್ಲಿ ಸೆಕೆಂಡ್ floor work start ಮಾಡಿದಾದ್ಮೇಲೆ ನಾನೇ ಆಕ್ಚುಲಿ ಬಂದು ಈ ಅಪಾರ್ಟ್ಮೆಂಟ್ ಅಲ್ಲಿ ಸೆಕೆಂಡ್ ಪರ್ಸನ್ ವರ್ಕ್ ಸ್ಟಾರ್ಟ್ ಮಾಡಿದ್ದು.
Okay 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 okay
ಇಷ್ಟೊಬ್ಬ ನಾನು ಅಷ್ಟು ಬೇಗ ಇಲ್ಲಿ ಒಳಗಡೆ ಎಂಟ್ರಿ ಆಗಿದ್ರೆ ಎರಡನೇ ಪರ್ಸನ್, ನನಗೆ ಮೊದಲು ಒಬ್ರು ಸ್ಟಾರ್ಟ್ ಮಾಡಿದ್ರು, ಅದಾದ್ಮೇಲೆ ನಾನೇ ಮಾಡಿದ್ದು.
okay.
ನಾನು ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದಾದ್ಮೇಲೆ ನಮ್ ಕ್ರಿಯೇಟಿವಿಟಿ ಯೂಸ್ ಮಾಡ್ಕೊಂಡು ನಾವು ಕೆಲವೊಂದೆಲ್ಲ ಹಿಡನ್ ಡೋರ್ಸ್ ಅಂತೆ, ಅಂದ್ರೆ ಲೂವರ್ಸ್ ಸಮಥಿಂಗ್ ಇಂಟೀರಿಯರ್ಸ್ ಅಲ್ಲಿ ತಗೊಂಡ್ಬರ್ಬೇಕಾರೆ ನಮ್ಮನ್ನ ನೋಡ್ಕೊಳಕ್ಕೆ ಅಪಾರ್ಟ್ಮೆಂಟ್ಸ್ ಅಲ್ಲಿ ಸೇಮ್ ಒಂದೇ ತರನೇ ಇದ್ ಬರೋದು, ಡಿಸೈನ್ಸ್ ಬರೋದು.
ಹಾಂ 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 ಹಾಂ. ಓಕೆ. ಹೌದು ಹೌದು.
ಒಂದು ಲಾನ್ ಅಲ್ಲಿ ಹೋಗಿದ್ವಿ ಅಂದ್ರೆ ಅಲ್ಲಿ ಎಷ್ಟು ಫ್ಲಾಟ್ಸ್ ಬರುತ್ತೆ ಮೇಲಿಂದ ಕೆಳಗಡೆ ಒಂದೇ ತರನೇ ಇರುತ್ತೆ, ಒಳಗಡೆ ಎಲ್ಲ ಚೇಂಜಸ್ ಇರಲ್ಲ.
ಹ್ಞೂ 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 ಹ್ಞೂ.
ಕಿಚನ್ ಇಂದ ಹಿಡಿದು ಬೆಡ್ರೂಮ್ ಇಂದ ಹಿಡಿದು ಹಾಲ್ ಇಂದ ಎಲ್ಲ ಒಂದೇ ತರ ಇರುತ್ತೆ ಅಪಾರ್ಟ್ಮೆಂಟ್ಸ್ ಅಲ್ಲಿ, ಗೊತ್ತಲ್ವಾ?
ಓಕೆ ಓಕೆ.
ಈಗ ನಾನ್ ಮಾಡಿರೋ ಕೆಲವೊಂದು ವರ್ಕ್ಸ್ ಇದನ್ನ ಡೈರೆಕ್ಟ್ ಆಗಿ ತಗೊಂಡು ನನ್ನ ಹತ್ರ ಬಂದು ಇಲ್ಲಿ ವಿಡಿಯೋಸ್ ತಗೊಂಡು ಫೋಟೋಸ್ ತಗೊಂಡೋಗಿ ಕೆಳಗಡೆ ಮೇಲೆನೆ ಒಂದ್ ನಾಲ್ಕೈದು ಫ್ಲಾಟ್ಸ್ ಅಲ್ಲಿ ಕಾಪಿ ಮಾಡಿದ್ದಾರೆ.
ಹಾಂ, ಗೊತ್ತು. ಹ್ಞೂ. ಹ್ಞೂ ಸರ್, ನನಗೆ ಬೇರೆಯವ್ರದ್ದು ಬೇಡ ಸರ್, ನಾನು ಹೇಳ್ತಾ ಇರೋದು ನಂದು.
100% ಕಾಪಿ ಮಾಡಿದ್ದಾರೆ. ಅಲ್ಲಲ್ಲ ಹೇಳ್ತೀವಿ ಅಲ್ಲಲ್ಲ, ಇದು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ಏನಕ್ಕೆ ಅಂತ ಕೇಳಿ ಮೇಡಮ್.
ಓಕೆ ಓಕೆ ಓಕೆ.
ಈಗ ಓಕೆನಾ, ಕಾಪಿ ಮಾಡಿದ್ದಾರೆ, ನಾನಾಗಲ್ಲ ಕಾಪಿ ರೈಟ್ಸ್ ಕೇಸ್ ಹಾಕಾಗುತ್ತಾ?
ಹ್ಞೂ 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 ಹ್ಞೂ
ಇಂಟೀರಿಯರ್ ಅನ್ನೋದು ಬಂದು ಯಾರೊಬ್ಬರು ಒಪ್ಸೋದು, ಇದು ಯಾರಪ್ಪನ ಆಸ್ತಿನೂ ಅಲ್ಲ, ಸೊತ್ತು ಅಲ್ಲ, ಅವ್ರ ಓನ್ ಕ್ರಿಯೇಟಿವಿಟಿ, ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಇನ್ನೊಂದೇನಂದ್ರೆ ನಮ್ಮ ಇಂಟೀರಿಯರ್ಸ್ ಕಡೆಯಿಂದ ಬಂದು ನಾವ್ ಯಾವ್ದೊಂದು ಕಾಪಿ ಮಾಡಲ್ಲ, ನಮ್ ಓನ್ ಕ್ರಿಯೇಟ್ ಆಗಿ ನಾವು ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಾನು ಒಂದು ಹೇಳ್ತೀನಿ ಸರ್.
ಈಗ ನಿಮ್ ಸ್ಟುಡಿಯೋದು ಬಂದು ನಿಮ್ ಸ್ಟುಡಿಯೋಗೂ ಬರ್ತೀನಿ ಮೇಡಮ್.
ಹಾಂ
ನಿಮ್ ಸ್ಟುಡಿಯೋನಲ್ಲಿ ಆಕ್ಚುಲಿ ನಿಮ್ ಕೊಟೇಶನ್ ಕೊಟ್ಟಿದ್ದು ನಾನು ಕಡಿಮೆ ಮೊದಲು, ಅದಾಗಿದ್ದಾದ್ಮೇಲೆ ಕೊಟೇಶನ್ ಜಾಸ್ತಿ ಮಾಡಿದೆ, ನಿಮ್ಗೆ ಜಾಸ್ತಿ ಅಮೌಂಟ್ ಕೇಳಿ ತಗೊಂಡೆ ನಿಮ್ ಹತ್ರ.
ಹಾಂ ಹಾಂ. ಹೌದು ಹೌದು ಹೌದು.
Because ಏನಕ್ಕೆ ಅಂದ್ರೆ ಮೇಡಮ್ ಈ ತರ ಚೆನ್ನಾಗಿ ಬರಲ್ಲ, ಈ ತರ ಫ್ರೇಮ್ ಹಾಕೊಳ್ಳಿ, ಗ್ಲಾಸ್ಗೆ ಸೇಫ್ಟಿ ಪರ್ಪಸ್ ಆಗಿ ಫ್ರೇಮಿಂಗು ಮತ್ತೆ ಔಟ್ಲುಕಿಂಗ್ ಪರ್ಪಸ್ಗೆ ಮಾಡ್ತಿದ್ದು ನಾನದು.
ಹ್ಞೂ. ಓಕೆ.
ನಮ್ಮ ಇಂಟೀರಿಯರ್ ಕಡೆಯಿಂದ ನಿಮ್ಗೆ ಹೇಳಿ ಎಕ್ಸ್ಪ್ಲೇನ್ ಮಾಡಿ, ಮೇಡಮ್ ಚೆನ್ನಾಗಿ ಬರಲ್ಲ, ಔಟ್ಲುಕ್ ಚೆನ್ನಾಗಿ ಬರುತ್ತೆ, ಮತ್ತೆ ಗ್ಲಾಸ್ ಸೇಫ್ಟಿ ಇರುತ್ತೆ, ಬ್ರೋಕೆನ್ ಆಗಲ್ಲ, ಕೆಳಗಡೆ ಬಿಡುವಂತ ಚಾನ್ಸಸ್ ಇಲ್ಲ ಅಂತೇಳಿ ಇದು ಕ್ರಿಯೇಟ್ ಮಾಡ್ಕೊಟ್ಟಿದ್ ನಾವು ಮೇಡಮ್.
ಹ್ಞೂ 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 ಹ್ಞೂ. Okay sir. Sir, ಮತ್ತೆ ಇದು ಸರ್ ಕರ್ಟನ್ಸು ಮತ್ತು ಒಳಗಡೆ ಪಿಲ್ಲರ್ಸು ಮತ್ತು ಅದೇನೋ ಏನೋ ಹೇಳಿದ್ದಾರೆ ಅವರು, ಏನಂತ ಫಾರ್ಮಿಕಾ ಸರ್,
ಅದೆಲ್ಲ ಮೇಡಮ್ ಕರ್ಟನ್ಸ್ ಐಡಿಯಾ ಎಲ್ಲ.
ಮೇಡಮ್, ನಂದು ಮೇಡಮ್ ಅದೆಲ್ಲ.
ಸರ್ ಫಾರ್ಮಿಕಾ.
ಫಾರ್ಮಿಕಾ ಫಾರ್ಮಿಕಾ ಬಂದು ಮೇಡಮ್ ಹೇಳಿಲ್ವಾ, ನೀವು ಸಜೆಸ್ಟ್ ಮಾಡಿದ್ದೆ ಒಂದು ಸ್ಟುಡಿಯೋಗೆ ಈ ತರ ಚೆನ್ನಾಗಿರಲ್ಲ ಅಂತ ಸಜೆಸ್ಟ್ ಮಾಡ್ಕೊಟ್ಟಿದ್ದೆ ನಾನು.
ಹಾ. ಹ್ಮ್ ಹ್ಮ್.
I think pink colour, almost pink colour selection ಮಾಡ್ಕೊಟ್ಟಿದ್ದೆ ನಾನು ನಿಮ್ಗೆ. ನೀವು ಫುಲ್ ಪಿಂಕ್ ನೀವು ಸೆಲೆಕ್ಷನ್ ಮಾಡಿದ್ರಿ.
ಹೌದಲ್ವಾ ಸರ್?
ಫುಲ್ ಪಿಂಕ್ ಮಾಡಿದ್ದನ್ನ ಬೇಡ ಮೇಡಮ್, ಫುಲ್ ಪಿಂಕ್ ತುಂಬಾ ಓಲ್ಡ್ ಇದಾಗೋಯ್ತು, ಚೆನ್ನಾಗಿ ಕಾಣಲ್ಲ, ಆಲ್ಮೋಸ್ಟ್ ಪಿಂಕ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಹೈಲೈಟ್ ಆಗಿರುತ್ತೆ ಅಂತ ನಂಗೆ ಇವಾಗ ನೆನಪಿದೆ ಮೇಡಮ್.
ಹೌದು ಹೌದು. ಹಾ. ಹ್ಮ್ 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 ಹ್ಮ್.
ಪ್ರತಿಯೊಂದು ನಿಮ್ಮ ಹತ್ರ ಏನ್ ಡಿಸ್ಕಷನ್ ಮಾಡಿದ್ರೆ ವಿತ್ ಡಾಕ್ಯುಮೆಂಟ್ಸ್ ಇಂದ ಇದೆ ನನ್ನ ಹತ್ರ.
ಓಕೆ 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 ಸರ್, ಮತ್ತೆ ಇನ್ನೊಂದು ಟೇಬಲ್ ಇದೆಯಲ್ಲ, ಟೇಬಲ್ದು ಬ್ಯಾಕ್ ಡ್ರಾಪ್ ಬಂದು ರೌಂಡ್ ಬಂದಿದೆಯಲ್ಲ, ಅದನ್ನ ನೀವು ಫ್ರಂಟ್ ಅಲ್ಲಿ ರೆಕ್ಟಾಂಗಲ್ ಶೇಪಲ್ಲಿ ಮಾಡಿದಿರಲ್ಲ, ಸೊ ಅದನ್ನ ನಾನು ಫಸ್ಟ್ ಯಾವ ಶೇಪಲ್ಲಿ ಕೇಳಿದೆ?
ಹೌದು
ರೌಂಡ್ ಕೇಳಿದ್ದೀನಾ ಅಥವಾ ರೆಕ್ಟಾಂಗಲ್ ಶೇಪಲ್ಲೇ ಕೇಳಿದ್ನಾ ಸರ್?
ಮೇಡಮ್, ಆ ಡಿಸೈನ್ ನೀವು ಕೇಳಿದ್ರೆ ಡಿಸೈನ್ ಚೇಂಜ್ ಮಾಡಿ ನಾವು ಬೇರೆ ಡಿಸೈನ್ ಮಾಡಕ್ದಲ್ಲಿ.
ಓಕೆ, ಕರೆಕ್ಟ್ ಅಲ್ವಾ ಸರ್ ಇದಿಷ್ಟು?
ಏನಕ್ಕೋಸ್ಕರ ಲೈಟಿಂಗ್ ಎಲ್ಲ ಬೇಕು ಮೇಡಮ್, ಲೈಟಿಂಗ್ ಈ ತರ ಚೆನ್ನಾಗ್ ಬರಲ್ಲ, ಈ ತರ ಬರುತ್ತೆ ಅಂತೇಳಿ.
ಹ್ಮ್. ಸರ್ ಮತ್ತೆ ಸ್ಟ್ರಿಪ್ ಲೈಟ್ ಎಲ್ಲ ಇವಾಗ ಕಾಪಿಡ್ ಆಗ್ತಾ ಇದೆಯಾ ಸರ್? ಏನಾದ್ರು strip light, back light, strip light ನಾವು ಯೂಸ್ ಮಾಡ್ತೀವಲ್ವಾ?
Madam strip light back light copy ಅಂತ ಯಾರು ಹೇಳಕ್ಕಾಗುತ್ತೆ ಮೇಡಮ್? ಸ್ಟ್ರಿಪ್ ಲೈಟ್ಸ್ ಯಾರು ಎಲ್ಲಿ ಬೇಕಾದ್ರೂ ಕೊಡ್ಬೋದು ಮೇಡಮ್. ಸ್ಟ್ರಿಪ್ ಲೈಟ್ಸ್ ಇರೋದೇ ಔಟ್ಲುಕಿಂಗ್ ಪರ್ಪಸ್ಗೋಸ್ಕರ.
ಓಕೆ.
ಸ್ಟ್ರಿಪ್ ಲೈಟ್ಸ್ ನಾವು ಯಾವುದೇ ಒಂದು ಕೆಲಸದಲ್ಲಿ ಈಗ ನಾನು ಸ್ಟ್ರಿಪ್ ಲೈಟ್ಸ್ ಹಾಕ್ಬಾರ್ದಂದ್ರೆ, ಈಗ ನಾನು ಇಲ್ಲಿ ನಾನು ಒಂದು ಪ್ರಾಜೆಕ್ಟ್ ಅಲ್ಲಿ ಒಂದು ಸ್ಟ್ರಿಪ್ ಲೈಟ್ ಹಾಕಿದ್ನಂದ್ರೆ ಒಂದು ಕಾಪಿ ರೈಟ್ಸ್ ಫೈಲ್ ಮಾಡ್ಕೊಂಡ್ ಬರ್ಬೇಕು ಇಡೀ ಇಂಡಿಯಾಗೆ ಇಲ್ಲ ಇದಕ್ಕೆ ಹೊರಗೆ.
ಹ್ಮ್ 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 ಹ್ಮ್
ಸ್ಟ್ರಿಪ್ ಲೈಟ್ ಬೇರೆ ಯಾರು ಇಲ್ಲಿ ಬಾಕ್ಸ್ ಅಲ್ಲಿ ಯೂಸೇ ಮಾಡಬಾರ್ದು ಅಂತ ಕ್ಯಾಟ್ಸ್ ಮುಖದ ಮೇಲೆ ಉಗಿದ್ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ ಸರ್, ಇವಾಗ ಏನಾಗಿದೆ ಗೊತ್ತಾ, ಮೊನ್ನೆ ಓಕೆ
ಓಕೆನಾ? ಸ್ಟ್ರಿಪ್ ಲೈಟ್ಸ್ ಯಾರು ಎಲ್ಲಿ ಏನ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಅದೇ ಮೇಡಮ್, ನಿಮ್ಗೆ ಯಾರು ಕಂಪ್ಲೇಂಟ್ಸ್ ಹೇಳ್ತಿರೋದು ಗೊತ್ತಿಲ್ಲ.
ಓಕೆ
ಅದಕ್ಕಿಂತ ಫಸ್ಟ್ ಅವ್ರು ಹೋಗಿ ಕೇಳಕ್ಕೆ ನೋಡಕ್ ಹೇಳಿ ಬೇರೆ ಒಂದು ಸ್ಟುಡಿಯೋಸ್ ನಲ್ಲಿ ಸ್ಟ್ರಿಪ್ ಲೈಟ್ಸ್ ಯಾವ್ಯಾವ
ಓಕೆ ಸರ್, ಇಲ್ಲ, ನಾನು ಹೊರಗಡೆ ಫ್ಲವರ್ಸ್ ಮಾಡ್ಸಿದ್ದೀನಲ್ಲ, ಫ್ಲವರ್ಸ್ ಆಗಿರ್ಬೋದು, ಒಳಗಡೆ ಇಂಟೀರಿಯರ್ ಆಗಿರ್ಬೋದು, ಅವರೇ ಹೇಳ್ತಾ ಇರೋದು ಫಾರ್ಮಿಕಾ ಮತ್ತೆ ಈ ಯಾವ್ದು ಗ್ಲಾಸ್ಗೆ ಫ್ರೇಮಿಂಗ್ ಇದೆಯಲ್ಲ, ಸೊ ಫ್ರೇಮಿಂಗು ಕೂಡ A to Z ನಾವೇನ್ ಮಾಡ್ಸಿದೀನಿ ಲಿಟ್ರಲಿ ಅವರ ಡಿಸೈನರ್ಗೆ ಇದನ್ನ ಕೊಟ್ಟು ನನಗೆ ಅದೇ ಬೇಕು ಅಂತ ಮಾಡಿಸ್ಕೊಂಡಿದ್ದಾರೆ ಅನ್ನುವಂಥ ಕಂಪ್ಲೇಂಟ್ ತಗೊಂಡು ಏನ್ ಮಾಡಿದ್ರೆ, ಒಂದು ನೇಲ್ ಅಪಾಯಿಂಟ್ಮೆಂಟ್ ತಗೊಳ್ಳೋ ತರ ನನ್ನ ಹತ್ರ ನೇಲ್ ಅಪಾಯಿಂಟ್ಮೆಂಟ್ ತಗೊಂಡು ನನ್ನ ಸ್ಟುಡಿಯೋ ಕ್ಲೋಸ್ ಮಾಡಿದ್ದು ಸರ್.
ಹ್ಮ್ ಹ್ಮ್ ಹ್ಮ್
ಒನ್ ವೀಕಿಂದ ಕ್ಲೋಸ್ ಆಗಿತ್ತಾಯ್ತಾ. ನೇಲ್ ಅಪಾಯಿಂಟ್ ಇತ್ತಲ್ಲ ಅಂತ ನಾನು ಅವತ್ತು ಹೋಗಿದ್ದು ಅಟೆಂಡ್ ಮಾಡೋದಕ್ಕೆ.
ಹ್ಮ್ ಹ್ಮ್.
ಓಕೆ, ಅಟೆಂಡ್ ಮಾಡಿದಾಗ ಅವ್ರೇನ್ ಮಾಡಿದ್ರೆ, ರಾ ಕಾಪಿ ಅವ್ರ ಸ್ಟುಡಿಯೋ ಇಂದಾನೇ ಅವರು ಪ್ರಿಪೇರ್ ಆಗಿ ಬಂದಿದ್ದಾರೆ ವಿಡಿಯೋ ಮಾಡ್ಕೊಂಡು. ನನಗೆ ಗೊತ್ತಿಲ್ಲದೆ ಇರಂಗೆ ನನ್ನ ವಾಯ್ಸ್ ನೋಟ್ಸ್ ಎಲ್ಲ ಅವರು ರೆಕಾರ್ಡ್ ಮಾಡ್ಕೊಂಡು, ಸೊ ಇಂಟೀರಿಯರ್ ಅವರು ನಾನು ಹೇಳಿದ್ ತೋರಿಸಿದ್ದೆ ಅವ್ರಿಗೆ ಆಕ್ಚುಲಿ ಪರ್ಟಿಕ್ಯುಲರ್ ಆಗಿ ಬೇರೆ ಡಿಸೈನು. ಸೊ ಅವ್ರ ಐಡಿಯಾ ಪ್ಲಸ್ ನಂದು ಐಡಿಯಾ ಎಲ್ಲ ಸೇರಿಸಿ ನಾವು ಕ್ರಿಯೇಟ್ ಮಾಡಿರುವಂಥದ್ದು. ನಿಮ್ದು ಆಗ್ಲಿ, ಇನ್ನೊಂದು ಸ್ಟುಡಿಯೋ ಆಗ್ಲಿ, ಮತ್ತೊಂದು ಸ್ಟುಡಿಯೋ ಆಗ್ಲಿ, ನಾನು ಖಂಡಿತ ಯಾರಿಗೂ ತೋರಿಸಿಲ್ಲ. ಆಕ್ಚುಲಿ ನಾನು ಫಸ್ಟ್ ಇನ್ಸ್ಪೈರ್ ಆಗಿದ್ದೆ ಅವರ ಒಂದು, ನೀವು ಮಾಡ್ಸಿದ್ರಲ್ಲ ಸರ್ ಕಿಚನ್ದು ಸ್ಟ್ರಿಪ್ ಲೈಟ್ ಎಲ್ಲ, ಸೊ ಅದನ್ನ ನೋಡಿ ನಾನು ಆ ತರ ಬೇಕು ಅಂತ ಅನ್ಕೊಂಡು ನಿಮ್ಮ ಹತ್ರ ಬಂದಿದ್ದು.
ಹೌದು
ಹೌದಾ ಇಲ್ವಾ ಸರ್ ಇದು?
ಹೌದು, 100% ನಿಜ ಮೇಡಮ್. ನಮ್ ಶೋರೂಮ್ ಇದೆ, ನಮ್ ಶೋರೂಮ್ ಮೇಡಮ್.
ಸೊ ಇವ್ರು ಏನ್ ಮಾಡಿದ, ಹಾ
ನಾನು ಇಂಟೀರಿಯರ್ ಡಿಸೈನರ್ ಮೇಡಮ್, ನಾನು ಕಾರ್ಪೆಂಟರ್ ಅಲ್ಲ.
ಹೌದು ಸರ್. ಇವಾಗ ಏನಂತ ಕಮೆಂಟ್ ಹಾಕಿದ್ದಾರೆ ಗೊತ್ತಾ ಅವರು, ಇಂಟೀರಿಯರ್ ಮೇಲೆ ಬ್ಲೇಮ್ ಮಾಡ್ತಾ ಇದೀನಂತೆ ನಾನು.
ಹ್ಮ್
ಸೊ ಅವರು ತೋರ್ಸ್ಕೊಟ್ಟಿದ್ದೇ ಬೇರೆ, ಅನ್ನ ಇವ್ರು ಹೇಳಿರೋದೇ ಬೇರೆ, ಬಟ್ ಇಂಟೀರಿಯರ್ ಮಾಡಿರೋದೇ ಬೇರೆ ಅಂತ ಇವರು ನನ್ನ ಸ್ಟುಡಿಯೋನ ಕಾಪಿ ಮಾಡ್ಬಿಟ್ಟು ಇಂಟೀರಿಯರ್ ಅವ್ರನ್ನ ಬ್ಲೇಮ್ ಮಾಡ್ತಿದ್ದಾರೆ ಅಂತ ಅವಳು ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೇಟಸ್ ಹಾಕೊಂಡಿದ್ದಾರೆ.
ಹ್ಮ್.
ಹ್ಮ್
ಓಕೆನಾ? ಸೊ ಇವಾಗ ಏನಪ್ಪ ಪ್ರಾಬ್ಲಮ್ ಆಗಿರೋದು ಅಂತಂದ್ರೆ, ನಾನು ಬೇರೆ ಸ್ಟುಡಿಯೋ ಮಾಡ್ತಾ ಇದ್ದೀನಿ. Glam5 Makeover ಇದ್ದಿದ್ದನ್ನ Glam5 Makeup ಅಂತ ಮಾಡ್ತಾ ಇದ್ದೀನಿ.
ಹ್ಮ್
ಅದು ರೀಸನ್ ಏನಂದ್ರೆ, ನಾನು ಸ್ಟುಡಿಯೋ ಅಂತ ಇತ್ತಲ್ವಾ ಸರ್, ಅಲ್ಲಿ ಏರಿಯಾದವರೆಲ್ಲ ಏನ್ ಮಾಡಿದಾರೆ, ಇದು ಫೋಟೋಸ್ ಪ್ರಿಂಟ್ ಇದೆಯಾ, ಫೋಟೋಸ್ ತೆಗೆದು ಕೊಡ್ತೀರಾ, ಸ್ಟುಡಿಯೋ ಅಂತ ಇದೆಯಲ್ಲ, ಅದಕ್ಕೋಸ್ಕರ ಕನ್ಫ್ಯೂಷನ್ಸ್ ಆಗಿದ್ದಾರೆ.
ಹ್ಮ್ ಹ್ಮ್ ಹಾ.
ಆ ಕನ್ಫ್ಯೂಷನ್ ಆಗ್ಬಾರ್ದು ಅಂತ ನಾನು ಮೇಕಪ್ ಮಾಡ್ತಾ ಇದ್ದೀನಿ, ಮೇಕಪ್ ಅಂಡ್ ನೇಲ್ ಅಂತ ಮಾಡ್ತಾ ಇದ್ದೀನಿ.
ಹ್ಮ್
ಇವಾಗ ಹೊಸದಾಗಿ ಶ್ರೀರಾಮ್ಪುರ ಸೆಕೆಂಡ್ ಸ್ಟೇಜ್ ಅಲ್ಲಿ ಓಪನ್ ಮಾಡ್ತಾ ಇದ್ದೀನಿ ಇವಾಗ ನಾನು, ಓಕೆನಾ?
ಹ್ಮ್ ಹ್ಮ್
ಅದ್ರದ್ದು ಅಡ್ವರ್ಟೈಸ್ಮೆಂಟ್ ನಾನು ಓಪನ್ ಮಾಡ್ತಾ ಇದ್ದೀನಿ ಶಾರ್ಟ್ಲಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೋ ನೆನ್ನೆನೋ ನಾನು ಅಡ್ವರ್ಟೈಸ್ಮೆಂಟ್ ಮಾಡಿದ್ದೀನಿ. ಸೊ ಅವಳು ಎಲ್ಲ ವಿಡಿಯೋಸು ಎಲ್ಲ ನಂದು ವಾಯ್ಸ್ ನೋಟು, ಮತ್ತೆ ಏನ್ ಮಾಡ್ತಾರೆ, ಫಸ್ಟ್ ಅವ್ರು ಬಂದು ಮಾತಾಡ್ತಾರೆ, ಅದಾದ್ಮೇಲೆ ಯಾವ್ದೋ ಒಂದು ಹುಡುಗನ್ ಕರ್ಕೊಂಡ್ ಬರ್ತಾರೆ.
ಹ್ಮ್
ಇನ್ನೊಂದ್ ಸೆಕೆಂಡ್ ಟೈಮ್ ಬಂದಾಗ ಆ ಹುಡುಗ ಮಾತಾಡಿರೋದು ನಾನು ಓನರು ಅಂತ ಅವ್ರು ಹೇಳ್ತಾರೆ, ನಾವಿಬ್ರು ಇದೇನೆ ಅದು ಪಾರ್ಟ್ನರ್ಶಿಪ್ ಅಲ್ಲಿ ಮಾಡ್ತಾ ಇರೋದು.
ಹ್ಮ್.
ಸೊ ನಮ್ದೇ ನೀವು 90% ಕಾಪಿ ಮಾಡಿದ್ಯಾ, ನನ್ಗೆ ಇಂಟೀರಿಯರ್ ಅವ್ರದ್ದು ನಂಬರ್ ಕೊಡಿ. ಈಗ ಅವ್ನು ನಂದನ್ ಕಾಪಿ ಮಾಡ್ಬಿಟ್ಟು ನಾನು 10 ಜನಕ್ಕೆ ಅವ್ರು ಮಾಡ್ಕೊಡಲ್ಲ ಅಂತ ಏನ್ ಗ್ಯಾರಂಟಿ? ನಾನು ಅವ್ರ ಹತ್ರನೇ ಮಾತಾಡ್ತೀನಿ ಅಂತ. ಮಾಡೋದು ಬಿಡೋದು ಅದು ನಿಮ್ಮ ಇಷ್ಟ, ಬಟ್ ನೀವು ಸಮ್ಒನ್ ಬಿಸ್ನೆಸ್ನ, ಸಮ್ಒನ್ಸ್ ಏನದು ಇಂಟೀರಿಯರ್ ಡಿಸೈನ್ಸ್ನ, ವರ್ಕ್ಸ್ನ ನೀವು ಆಸ್ it is copy ಮಾಡೋದು ತುಂಬಾ ತಪ್ಪು. ಹಂಗೆ ನಿಮ್ಗೆ ಹಂಗೂ ತೀರಾ ಪ್ರಾಬ್ಲಮ್ ಅನ್ಸ್ತಿದೆ, ರಿಲೇಟೆಡ್ ಅನ್ನಿಸ್ತಿದೆ ಅಂತಂದ್ರೆ ನಿಮ್ ತರ ನೀವು ನನಗಿಂತ ಮುಂಚೆ ಮಾಡಿದೀರಾ, ನಾನು ಇವಾಗ ರೀಸೆಂಟ್ ಆಗಿ ಮಾಡಿರೋದು. ನಾನು ಹೆಂಗೂ ಚೇಂಜ್ ಮಾಡೋದು ಮಾಡ್ತಾ ಇದ್ದೀನಿ. ನಾನು ಚೇಂಜ್ ಕಲರ್ ಕಾಂಬಿನೇಷನ್ ಅಂತೂ ನಾನು ಚೇಂಜ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ರಿಲೇಟೆಡ್ ಅಂತ ಏನಿದೆ ಅದನ್ನ ಬೇಕಿದ್ರೆ ನಾನು ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ನಾನು ಅದನ್ನು ಹೇಳಿ ಕಳಿಸಿ. ಏನು ಸರ್?
ಹಾಗಾದ್ರೆ ಒಂದು ಸಿಂಪಲ್ ಆಗಿ ಒಂದು ವಿಚಾರ ಹೇಳ್ತೀನಿ ಮೇಡಮ್, ಜಾಸ್ತಿ ಎಲ್ಲ ಲ್ಯಾಗ್ ಎಳೆಯೋದು ಬೇಡ.
ಓಕೆ.
ಈಗ ನನ್ನ ಆಫೀಸ್ ತಗೊಳ್ತೀನಿ, ನನ್ನ ಇಂಟೀರಿಯರ್ ಆಫೀಸ್ ಇದೆ.
ಹಾಂ. ಹ್ಞೂ.
ನೀವು ಪ್ರತಿಯೊಂದು ಇಂಟೀರಿಯರ್ ಆಫೀಸ್ಗೆ ಹೋಗಿ ಸೇಮ್ ಒಂದೇ ತರ ಡೆಮೋ ಮಾಡಲ್ಸ್, ಅಂದ್ರೆ ಕಲರ್ಸ್ ಚೇಂಜ್ ಮಾಡಿರ್ಬೋದು, ಇಲ್ಲಾಂದ್ರೆ ಸೇಮ್ ಕಲರ್ಸ್ ಇರ್ಬೋದು, ಮಾಡಿರ್ತಾರೆ ವರ್ಕ್.
ಹ್ಞೂ. ಹೌದು. ಹ್ಞೂ.
ಹಾಗಾದ್ರೆ ಪ್ರತಿಯೊಂದು ಎಲ್ಲಾ ಬಂದು ನನ್ನ ಏನು ಕಿಚನ್ ಡೆಮೋ ಇಟ್ಟಿದ್ದೀರಾ, ನೀವು ವಾರ್ಡ್ರೋಬ್ ಡೆಮೋ ಇಟ್ಟಿದ್ದೀರಾ, ಕಾಪಿ ಕೇಸ್ ಮಾಡಕ್ಕಾಗುತ್ತಂತ ಯಾರು ಹೇಳಿದ್ ಮೇಡಮ್?
ಹ್ಞೂ. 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 ಹ್ಞೂ.
ಬಿಸ್ನೆಸ್ ಇದ್ರಲ್ಲಿ ಇದಾಯ್ತಂತ ನಾನೇನು ಅವ್ರ ನೇಮೇ ಇಟ್ಕೊಂಡು ನಾನು ಇಲ್ಲಿ ಬಿಸ್ನೆಸ್ ಮಾಡ್ತಿದ್ದೀನಿ ಅಂದ್ರೆ ಕಾಪಿ ರೈಟ್ ಕೇಸ್ ಫೈಲ್ ಮಾಡ್ಬೋದು. ಹೌದು, ನನ್ನ ನೇಮ್ ಇಟ್ಕೊಂಡು ನನ್ನ ಹೆಸರು ಹಾಳು ಮಾಡ್ತಿದಾರೆ, ಒಂದ್ ಇದಾಗ್ತಿದೆ ಅಂತ.
ಹೌದು.
ಹಾಗಾದ್ರೆ ಇವ್ರ ಕಂಪ್ನಿ ಅವ್ರ ಪೈಂಟ್ಸೇ ಬಿಡಬಾರ್ದು. ಸೇಮ್ ಒಬ್ರು ಕೊಟ್ಟಿದಾರೆ ಅಂದ್ರೆ ಪಿಂಕ್ ಕಲರ್ ಕೊಟ್ಟಿದ್ರೆ ಇನ್ನೊಬ್ರಿಗೆ ಪಿಂಕ್ ಕಲರ್ ಓಕೆ, ಅವ್ರಿಗೆ ಮಾತ್ರ ಸಪ್ಲೈ ಆಗ್ಬೇಕು, ಬೇರೆಯವ್ರಿಗೆ ಸಪ್ಲೈ ಆಗದಿರೋ ತರ ಇದ್ ಮಾಡ್ತಾರ?
ಹ್ಞೂ. ಬಟ್ ಅವರು ಆ ಥರ ಹೇಳಿದಾಗ ನಾನು
ಹೇಳಕ್ ಹೇಳಿ ಮೇಡಮ್. ಸ್ಕ್ರೂಸ್ ನಾವ್ ಹೇಳಿದ್ ಯಾಕಿದ್ರೆ ಪ್ಲೈವುಡ್ ನಾವ್ ಯೂಸ್ ಮಾಡಿರೋದೇ ಪ್ಲೈವುಡ್ ಯೂಸ್ ಮಾಡಿದ್ರೆ ನಮ್ ಕಂಪ್ನಿದ ಚಾನಲ್ಸ್ ಹಾಕಿದ್ರೆ ಅಂತ ಅದನ್ನು ಚೆಕ್ ಮಾಡಕ್ ಹೇಳಿ.
ಹ್ಞೂ.
ಅಯ್ಯೋ,
ಅದಕ್ಕೆ ನಾನು ಕಂಪ್ಲೀಟ್ ಆಗಿ ಶಾಕ್ ಆಗಿ ಏನ್ ಈ ತರ ಮಾಡ್ತಾ ಇದಾರೆ. ನಿನ್ನೆ ಅಷ್ಟೇ ನಾನು ರೀಓಪನಿಂಗ್ ಅಂತ ಅಂದ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿರೋದು ಸರ್ ಇದು. ಹೌದು.
ಈಗ ಮೇಡಮ್ ಈಗ
ಆಮೇಲೆ ನಾನು ಸ್ಟುಡಿಯೋ ಚೇಂಜ್ ಅದಕ್ಕೇನೆ ನಾನು ಫಸ್ಟ್ ವಿತೌಟ್ ಪರ್ಮಿಷನ್ ನಾನು ಯಾವುದು ಮಾಡಬಾರ್ದು ಅಂತ ನಾನು ಕಾಲ್ ರೆಕಾರ್ಡ್ ಮಾಡ್ಲಾ ಅಂತಾನೆ ನಿಮ್ಮ ಪರ್ಮಿಷನ್ ತಗೊಂಡಿದ್ದು. Because ಅವರು ರಾ ಕಾಪೀಸ್ ಎಲ್ಲ ಹಾಕಿ ಅದ್ರಲ್ಲಿ ಅವ್ರಿಗೆ ಏನ್ ಬೇಕೋ ಅದನ್ನ ಮಾತ್ರ ಕಟ್ ಅಂಡ್ ಪೇಸ್ಟ್ ಮಾಡಿ ಮಾಡ್ಕೊಂಡಿದ್ದಾರೆ. ಬಟ್ ನಾನು ಆ ಥರ ಮಾಡೋದಕ್ಕೆ ಹೋಗೋದಿಲ್ಲ. ನೀವ್ ಏನ್ ಹೇಳಿದೀರಾ, ನಾನು ಏನ್ ಹೇಳಿದೀನಿ ಅದು, ಯಾಕೆಂದ್ರೆ ನನ್ನ ಕ್ಲೈಂಟ್ಸ್ಗೆ ಅದು ಎಫೆಕ್ಟ್ ಆಗಬಾರ್ದಲ್ವಾ ಸರ್. ತುಂಬಾ ಕ್ಲೈಂಟ್ಸ್ ಇದ್ದಾರೆ ನನಗೆ ಕುವೆಂಪು ನಗರ, ಬೆಮೆಲ್ಲು, ಅಲ್ಲಿಂದಾನೇ ತುಂಬಾ ಕಸ್ಟಮರ್ಸ್ ಇಲ್ಲಿಗೆ ಬಂದಿರೋದು.
ಹೌದು.
ಸೊ ನಾನು ಅವರಿಗೆ ಹತ್ರ ಆಗ್ಲಿ ಅನ್ನೋ ರೀಸನ್ಗೋಸ್ಕರ ಅವ್ರು ಇಲ್ಲಿ ತನಕ ತುಂಬಾ ಒಂದು 10 to 12 kilometers ಆಗುತ್ತೆ ಇಲ್ಲಿಗೆ. ಸೊ ಅಲ್ಲೇ ಹೋದ್ರೆ ನನಗೆ ಆಟೋಮ್ಯಾಟಿಕ್ ಆಗಿ ನನಗೆ ಅಟ್ಲೀಸ್ಟ್ ಅವ್ರಿಗೂ ಈಸಿ ಆಗುತ್ತೆ, ನನಗೂ ಈಸಿ ಆಗುತ್ತೆ ಅಂತ ನಾನೇ ಓಡಾಡೋಣ ಅಂತ ನಾನು ಅಲ್ಲಿ ಓಪನ್ ಮಾಡ್ತಾ ಇದ್ದೀನಿ.
ಹ್ಮ್
ನಾನು ಅದ್ರದ್ದು ಹಾಕೊಂಡಿದ್ರೆ ಇವ್ರು ಇಂಟೀರಿಯರ್ ಅವ್ರನ್ನ ಬ್ಲೇಮ್ ಮಾಡ್ತಿದ್ದಾರೆ. ಸೊ ನಿಮ್ಮ ಕೆಲಸದ ಬಗ್ಗೆ ನಿಮಗೆ ಇರಬೇಕು ಮೇಡಮ್, ಇನ್ನೊಬ್ರನ್ನ ಕಾಪಿ ಮಾಡ್ಬಿಟ್ಟು ಇನ್ನೊಬ್ರ ಮೇಲೆ ಹೇಳೋದಲ್ಲ ಅಂತ ಹೇಳ್ಬಿಟ್ಟು ಇವಾಗ ಪ್ರೆಸೆಂಟ್ ಸ್ಟೇಟಸ್ ಹಾಕೊಂಡಿರೋದನ್ನ ನಾನು ಬೇರೆ ಕ್ಲೈಂಟ್ ನನಗೆ ಕಳ್ಸಿದ್ದಾರೆ.
ಸೊ ಅದನ್ನ ನೋಡ್ಬಿಟ್ಟು ನಾನು ನಿಮಗೆ ಕಾಲ್ ಮಾಡಿದೆ, ಒಂದ್ಸತಿ ಕ್ಲಾರಿಫಿಕೇಶನ್ ಮಾಡ್ಬಿಡೋಣ.
ಹ್ಮ್.
ಸೊ ಮತ್ತೆ ನಾನು ನಿಮಗೆ ಕರ್ಟನ್ ಹಾಕೋದಕ್ಕಿಂತ ಮುಂಚೆ ಪಾರ್ಟಿಷನ್ ಕೇಳಿದ್ನಲ್ಲ ಸರ್?
ಹೌದು.
ಕೇಳಿದ್ದೆ ತಾನೇ ನಾನು ಪಾರ್ಟಿಷನ್ ಕೇಳಿದ್ನ ಕೇಳಿರ್ಲಿಲ್ಲ?
ಮೇಡಮ್, ಪಾರ್ಟಿಷನ್ ಕೇಳಿದ್ರೆ ಬಜೆಟ್ ವೈಸ್ ಅಲ್ಲಿ ಇದಾಗದೆ ಆ ಪಾರ್ಟಿಷನ್ ಕ್ಯಾನ್ಸಲ್ ಆಯ್ತು.
ಹ್ಞೂ. ಹಾಂ, ನಾನು ಬಜೆಟ್ ಹೇಳಿದ್ದೀನಿ. ಬಜೆಟ್ದು ನಾನು ಅವ್ರ ಹತ್ರನೂ ಅದೇ ಅಂದೆ, ಬಜೆಟ್ ಫ್ರೆಂಡ್ಲಿ ಆಗಿ ನನಗೆ ಏನು ಮಾಡ್ಸೋದಕ್ಕೆ ಸಾಧ್ಯ ಆಗುತ್ತೋ ಅದನ್ನ ಇಂಟೀರಿಯರ್ ಡಿಸೈನ್ ಅವ್ರು ನನಗೆ ಸಪೋರ್ಟ್ ಮಾಡಿ ಮಾಡಿಕೊಟ್ಟಿರೋದ್ರಿಂದ ಈ ಔಟ್ಕಮ್ ಬಂದಿದೆ ಹೊರತು.
ನಾನು ಫುಲ್ ಪಾರ್ಟಿಷನ್ ಮಾಡಿ ಒಂದು ಡೋರ್ ಇಟ್ಕೊಂಬಿಡಿ ಮೇಡಮ್, ಇಲ್ಲಾಂದ್ರೆ ಚಿಕ್ಕದೊಂದು ಕರ್ಟನ್ ಹಾಕೊಳ್ಳಿ ಸಾಕು.
ಹಾಂ.
ಒಳಗಡೆ ನಿಮ್ಗೆ ಪ್ರವೇಶ ಆಗಿರುತ್ತೆ ಆ ಕಡೆ ಮಾಡೋದಕ್ಕೆ ಅಂತ.
ಹಾಂ.
ನೀವು ಬಜೆಟ್ ದುಡ್ಡಿಲ್ಲ ಅಂತ ಹೇಳಿ ನೀವ್ ಏನ್ ಮಾಡಿದ್ರೆ, ಬೇಡ ಸರ್ ದುಡ್ಡು ಕಡಿಮೆ ಇದೆ ಅಂತ ಹೇಳಿದಕ್ಕೆ ನಾವು ಆ ಟೈಮಲ್ಲಿ ಏನ್ ಮಾಡೋದು, ಕರ್ಟನ್ ಹಾಕಿದ್ವಿ.
ಹಾಂ. ಹಾಂ. ಹೌದು, ಅದಿಲ್ಲಂತೆ. ಆ್ಯಕ್ಚುಲಿ ನಾನು ಎಲ್ಲಾನು ನಿಮಗೆ ಕಾಪಿ ಪೇಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಮುಂದೆ ನಿಲ್ಲಿಸಿ ಅವ್ರನ್ನ ಶೋಪ್ ಮಾಡಿ ನಿಮ್ಮ ಹತ್ರ ಮಾಡಿಸ್ಕೊಂಡಿದ್ದೀನಿ.